ಹಿಂಗ ಒಮ್ಮೆ ಡಪ್ಪ ಬಾರ್ಸು.
ಅವನು ಬಾರಸ್ತಾನಲ್ಲ ಡಪ್ಪ.
ನಿಮ್ಮ ಅಪ್ಪನ ಮುದುಕ, ನೀನು ಮುದುಕ, ತಮ್ಮನ ಮುದುಕ, ಹೆಂಗ್ಯಾಕು?
ಅವ್ರ ಡಪ್ಪ ಬಾರಿಸೋದು ಬ್ಯಾರೆ ಇಲ್ಲಪ್ಪ.
ಇವ್ರದ್ ಹೆಂಗ್ರಿ?
ಟಂಕ ಟಂಕ ನಕ ಟಂಕ ಟಂಕ ನಕ ಸತ್ತವ್ರ ಮುಂದೆ ಹಲಿಗೆ ಬಾರಿಸೋದು.
ಏ, ಇಂಥ ಚಟನದ ಇವ್ ಗಂಡ ಹಾಡವ್ರದು.
ಬಾಳ ಹೇಳತ್ತೇನ.
ಹಾ.
ಏನಂತ ಹೇಳಿ?
ಏನಂತ ಹೇಳ್ತಾನ ತಂಗಿ?
ವರವ ಕೂಡ ಬೇಕು ಶಂಕರ ನೀನ, ಸಭಾದೊಳಗ ಮಾಡತೀವೋ ಶರಣ, ಸರ್ವ ಜೀವಿಗಳ ಸಾಕಿ ಸಲುವಂತ ಸಂಜೀವನ ಸಿದವನ, ಸಲ್ವ್ಯಾಳಂದಿ ಸಿಂಧು ಬಲ್ಲಾಳನ್ನ ನಾಗ್ಯಾರ್ ಹೋಗಿ ಸೀರಿ ಕೊಡಬಾರದೇನ,
ಹೌದಲ್ಲ? ಹಾ. ಹೌದವ. ಹೌ-
ಹೌದು.
ಕೊಳಲ ಊದಾಂಡ್ಲೆ ಸೀರಿ ಗಿಡದಾಗ ಕೂತಾವ ಕಾಯವ ಭಗವಾನ.
ಹೌದು, ಅವನೇ ಕಾಯ್ದಾನತ್ತ.
ಹಾ, ಭಗವಂತ ಕಾದನ ಯಾರ?
ಹಾ, ಪರಮಾತ್ಮ ಕಾಯ್ದಾನತ್ತ.
ಕೃಷ್ಣ ಪರಮಾತ್ಮ. ಅವನ ಸೀರಿ ಕೊಟ್ಟ ಕಾದ ಕಾಪಾಡ್ಯ ನಿಮ್ಮ ಅವುಗಳು ಕೊಳಲು ಊದ ತಕ್ಷಣ ನದಿ ದಂಡ್ಯಾಗ ಜಳಕ ಮಾಡೋರು ಸೀರಿ ಹೋಗಿ ಗಿಡದಾಗ ಕೂತಿದ್ದು ಕಾಯಾವ ನನ್ನ ಭಗವಾನ ಅಂತ ಹೇಳತ್ಯಾರ.
ಹೌದ. ಹೌದು. ಹೌದು, ಹೇಳ್ತಾರೆ ಹೇಳ್ತಾರೆ.
ಅದಕ್ಕ ನಾವೇನ್ ಮಾಡ್ಬೇಕಾಗಿದ್ರು ಹೊಳಿ?
ಏನ್? ಹಾ, ಹೇಳಿ.
ಹರೇ ಹಾ ಆ ಆ ಆ
ಜಜ್ಜ ತಂಗಿ ಹೋಲಿ ಇವು ಕಣದಾಳಕ.
ವರವ ಕೊಡ್ಬೇಕಂತೀದಿ ಶಂಕರಗ, ಅವ ಏನ ಕೊಡ್ತಾನಪ್ಪ ನಿನಗ, ಅವ ಏನ ಕೊಡ್ತಾನಪ್ಪ ನಿನಗ.
ಕರಿಗ ಕೊಡ್ತಾನಪ್ಪ ನಿನಗ, ಕೊಡ್ತಾನಪ್ಪ ನಿನಗ. ಆ
ಏ ತನಗ ತೊಟ್ಟ ನಂದ್ರ ಬಟ್ಟ ಅರಿಬಿ ಕೂತಾನು ಸುಡಗಾಡದಾಗ.
ಇಲ್ಲ. ಆಗ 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 ಆಗ.
ಏ ತನಗ ತೊಟ್ಟ ನಂದ್ರ ಬಟ್ಟ ಅರಿಬಿ ಎಲ್ಲ ಕೂತಾನ ಸುಡಗಾಡ. ಹುಲಿ ಚರ್ಮ ಸುತ್ಯಾನಪ್ಪ ಮೈ ಮ್ಯಾಗ, ತ್ರಿಶೂಲ ಒಂದ ಹಿಡದಾನು ಕೈಯ, ತ್ರಿಶೂಲ ಒಂದ ಹಿಡದಾನು ಕೈಯಾಗ. ಏ ಪಗಡಿ ಆಟದೊಳಗ ಪಾರ್ವತಿ ಕೈಯಾಗ ಸೋತ ಕುತ್ತಾನೋ ಆಗ, ತನ್ನು ಎಲ್ಲ ಸೋತ ಕುತ್ತಾನೋ ಕಣದಾಳ ಅಪ್ಪ ಸೋತ ಕುತ್ತಾನೋ ಆಗ. ಏ ಪಗಡಿ ಆಟದೊಳಗ ಪಾರ್ವತಿ ಕೈಯಾಗ ಸೋತಾನೋ, ವಸ್ತು ಎಲ್ಲ ಸೋತ ಕುತ್ತಾನೋ ಆಗ. ಕೃಷ್ಣ ಕೊಳಲ ಊದ್ಯನಂದಿ ಆವಾಗ, ಸೀರಿ ಹೋಗಿ ಕೂತ ಒಂದಿ ಗಿಡ, ಸೀರಿ ಹೋಗಿ ಕೂತ.
ಗಿಡದಾಗ ಕೊಟ್ಟ ಒಂದು ಗಿಡದಾಗ
ಏ ಸೀರಿ ಕೊಟ್ಟ ಕೃಷ್ಣ ದೊಡ್ಡವ ಅಂತೀದಿ ಗುಬ್ಬ್ಯಾಡ ಊರ, ಹೊಳ್ಳಿ ಬಂದ ಗುಬ್ಬ್ಯಾಡ ಊರ.
ಯಾಗ ಬೇಡ ಊರಾಗ ಆಗ
ನಿಮ್ಮ ಕೃಷ್ಣ ದೊಡ್ಡ ಅಲ್ಲೋ ಈಗ ಸೀರಿ ಉಟ್ಟ ತಿರುಗ್ಯಾನೋ ಆವ, ಸೀರೆ ಉಟ್ಟ ತಿರುಗ್ಯಾನೋ ಆವಾಗ.
ಈಗ ಆಗ ಹಿರಿಯನಪ್ಪ ಆಗ.
ಏ ಸೀರೆ ಕೊಡವ ಸ್ವತಃ ಸೀರೆ ಉಟ್ಟ ತಿರುಗ್ಯಾನ ದ್ವಾಪಾರ ಯುಗ, ಏನೇಮಿ ಕೇಳ ದ್ವಾಪಾರ ಯುಗದ ಕಣದಾಳ ಕೃಷ್ಣ ದ್ವಾಪಾರ ಯುಗದಾಗ.
ಜ್ಞಾನ ವಿಗದಾಗ ದ್ವಾಪರ ವಿಗದಾಗ ದ್ವಾಪರ ವಿಗದಾಗ ಆಗ
ಏನ್ ಹೇಳತ್ಯಾರು?
ಏನಂತ ಹೇಳ್ತಾರ ತಂಗಿ?
ಆ ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟನ, ಮತ್ತ ಮೇಲಾಗಿ ಪರಮಾತ್ಮ ಎಲ್ಲಾ ಜೀವರಾಶಿನೆಲ್ಲ ಕಾದ ಕಾಪಾಡ ಹೊರ ಕೊಡವನ ಅವನ ಕೊಟ್ಟ ಇಸ್ಕೊಳವನ ಅವನ ಅಂತ ಹೇಳತ್ಯಾರ.
ಹಾ ಅಂತ ಹೇಳ್ತಾನಲ್ಲ, ಮತ್ತೇನೈತ್ರಿ? ಹಾ ಹೇಳ್ತಾನು.
ಅಲ್ಲ, ಪರಮಾತ್ಮ ಕೊಡ್ತಾನಂತ ಹೇಳ್ತಿ, ಇವೇನು ಕೊಡ್ತಾನ?
ಹಾ ಹೇಳ್ತಾನು. ಅಲ್ಲೇನು ಕೊಡ್ತಾನ ಅವನ್ ಬಲ್ಲಿ ಐತೇನ?
ಮತ್ತ ಮೇಲಾಗಿ ಒಂದಾನೊಂದು ಟೈಮ್ದೊಳಗ ಪಾರ್ವತಿ ಪರಮಾತ್ಮ ಪಗಡಿ ಆಟ ಆಡು ಟೈಮ್ದೊಳಗ ನಿಮ್ಮ ಪರಮಾತ್ಮ ಪಾರ್ವತಿ ಕೈಯಾಗ ಸೋತಾನ.
ಏನೈತ್ವಾ? ಅವಾಗ ಏನಾಯ್ತ್ರಿ? ಸೋತಲ್ಲ.
ಸೋತ ಎಲ್ಲ ಕೊಡ್ಲಾಕತ್ ಡಮೂರ ತ್ರಿಶೂಲ ಕುತ್ತಿರು ಗದ್ದಿಗೆ.
ಹೌದ
ಅಂತ ಪರಮಾತ್ಮ ಕೊಡ್ಲಾಕತ್ಯಾನ ಎಲ್ಲ. ಅವ ಅರ್ಧ ಕೊಟ್ಟಾನಿಪ್ಪ.
ಹೌದವ.
ಇವ್ ಕಣದಾಳ ಪರಮಾತ್ಮನ ಮನಿಗ್ ಹೋಗ್ಬಿಡ್ದ ಹೊತ್ತು ಮುಣಗೋಗ್ಬಿಡ್ದ ಪೂರ ಕೊಡ್ತಾನ ನೋಡಕೇನ.
ಏನ್ ಮಾಡ್ತಾನು? ಕೊಟ್ಟು ಹೋಲಿ ಹಂಗ.
ಹಾ, ಅದಕ್ಕ ಕೊಳಲ ಊದಿದ ತಕ್ಷಣ ಸೀರಿ ಹೋಗಿ ಗಿಡದಾಗ ಕೂತಾವತ್ ಹೇಳತ್ಯಾರ.
ಹ ಹೌದು.
ವಿಚಾರ ಮಾಡೋ ಮಾತೈತ್ರಿ ದೈವದವ್ರ.
ಹೌದಲ್ಲ.
ಪರ ಸ್ತ್ರೀಯರ ಜಳಕ ಮಾಡ್ಲಕತ್ರ ಅಂದ್ರ ನಮ್ಮ ಕಡೆ ಗುಬ್ಬ್ಯಾಡ ಕಡೆ ಆಗ್ಲಿ, ನಮ್ಮ ಮಸಬಿನಾಳ ಕಡೆ ಆಗ್ಲಿ, ಸುತ್ತ ನೆರಿ ಹೊರಿ ಹಳ್ಳ್ಯಾಗಾಗ್ಲಿ ಹೆಂಗ ಪರಸ್ತ್ರೀಯರ ಜಳಕ ಮಾಡ್ಲಕತ್ರ ಅಂದ್ರ ಎಂತ ಊರ ಊರಾಗ ಒಂದ ದೊಡ್ಡ ರಾಜ ಹತ್ತು ಮಂದಿನ ಕಡಿತಾನ ಅಂದ್ರುನು ಹೆಣ್ಮಕ್ಳ ಜಳಕ ಮಾಡ್ಲತ್ರ ತೆಳಗ ಚೆಂಡ್ ಹಾಕಿ ಹೋಗ್ತಾನ ಒಂದ, ಇಲ್ಲಂದ್ರ ಅವ್ರ ಜಳಕ ಮಾಡಿ ಹೋಗತಕ ದೂರ ನಿಂದಿರ್ತಾನ ಒಂದ.
ಹಾ ಹೆಂಗ ತಂಗಿ? ಹಾ ಹೌದ. ಖರೆ ಐತಿವ.
ಇವ್ರ ಕಣದಾಳ ಕಡೆ ಬ್ಯಾರೆ ಕಾಣತತ್ರಿ ಪದ್ಧತಿ.
ಇವ್ರ ಕಡೆ ಹೆಂಗ?
ಹೆಂಗಸ್ರ ಜಳಕ ಮಾಡಲಿ ಬಚ್ಚಲಾಗಿ ಇವ್ರು ಕೊಳ್ಳ ತಗೊಂಡು ಹೇಳಂಗ್ ಕಾಣ್ತಾರ ಉದ್ಕೋತ.
ಹಂಗ್ಯಾಕೋ ಗುರ್ಸಲ್ಲೇರುಗಳೇ?
ಕುಲಗೇಡಿ ನಾಡಾಗಿಲ್ಲ ಕುಲಗೇಡಿ ಯಾರೀರ ಕಲಿಸಿ ಊರ್ ಕೆಡಿಸಿ.
ಹೌದಲ್ಲ.
ಅಲ್ಲ, ಊರ್ ಕೆಡಿಸಿ ಮ್ಯಾಲ ಮತ್ತ ಕಣದಾಳ ಹರದೇಸಿ ಯಾರು ಕಲಿಸ್ಯಾರೋ ನಿನಗಿದನ್ನ ಹಿಂಗ ಮಾತಾಡತ್ ಹೇಳಿ.
ಹ
ಹೌದು, ಯಾರೋ ಹೇಳ್ಯಾರ ದಾರ್ಯಾಗ.
ಅದು ನಮ್ಮ ಕಡೆ ಪದ್ಧತಿ ಐತಿ ಅದ.
ಹೆಂಗ್ರಿ?
ಹೆಣ್ಮಕ್ಳ ಜಳಕ ಮಾಡಿ ಹೋಗೋಸ್ತಕ ಹೆಂಗ ಪರಸ್ ಪುರುಷ ಕಣ್ಣೆತ್ತಿ ನೋಡಂಗಿಲ್ಲ.
ಹೌದು, ಹೊರಗೆ ಇರ್ತಾನ.
ಅವ ಆ ಕಡೆ ದೂರಿಂದ ದೂರ ಕಣ್ಣು ತೆಳಗ ತಲಿ ಮಾಡಿ ಹೋಗ್ತಾನ ಒಂದ, ಇದಕ್ಕ ದೂರ ನಿಂದಿರ್ತಾನ ಒಂದ. ಇದು ನಮ್ ಕಡೆ ಪದ್ಧತಿ.
ಹೌದು, ಅದು ನೇಮ್ ಅದ.
ಅವ ಹೆಂಗಸರ್ ಜಳಕ ಮಾಡ್ತಿದ್ರತ್ತ ಅಲ್ಲಿ ಹೋಗಿ ಕೊಳಲು ನಿನಗ ಕೊಳಲು ಊದತ್ ಯಾವ ಮಗ ಹೇಳಿದ್ವ ಹೆಂಗಸರ್ ಜಳಕ ಮಾಡಲಿ?
ಯಾವ ಹೇಳಿದ್ದು?
ಹಾ ಹೌದು,
ತಟ್ಟ ತಟ್ಟ ತೆಗಿಯತಿ ನೂರು ಪಟ್ಟು ಹೋಂತಿಂದ ಸುಲದಂಗ
ಸುಲಿ ಮೂರು ಮಂದಿನ ಹೋಲಿ ಗುಬ್ಬೇಡ ಊರಾಗ
ಹೋಲಿ ಹೋಲಿ.
ಗುಬ್ಬ್ಯಾಡ ಊರ ಹೋಗ್ಲಿಕ್ಕ ನಾಯಿಗಳು ನೆಕ್ಕೋತ್
ಹಾ ಹೋಲಿ.
ಹೋಲಿ.
ಹೋಗೋಲ್ಯಾಕು.
ಹೌದು ಹೌದು ಹೋಲಿ.
ಅದಕ್ಕ ಈಗೇನ್ ಕೇಳತ್ಯಾರು?
ಏನ್ ಏನ್ ಕೇಳ್ತಾರ ಈಗ?
ಕೃಷ್ಣ ಪರಮಾತ್ಮ ಸೀರಿ ಕೊಟ್ಟ ಕಾದ ಕಾಪಾಡ್ಯಾನ ಅಂತ ಹೇಳ್ತಿ.
ಹೌದು, ಹೇಳ್ತಾರಲ್ರಿ.
ಏ ಸೀರಿ ಕುಡುದನಕ ದಾಂಡಿಗಿರ್ಲಿ, ಅಪ್ಪನ ಬೆಳಸ್ಲಕ್ಕ ಬಂದಾರಿ ರೊಕ್ಕ ರೋಕ ಬೈ ಠೋಕ್ ತಗೊಂಡ.
ಇರ್ಲಿ ಅದು ಉಳಿಲಿ. ಹೌದು, ಹಾ
ಆ ಸೀರಿ ಕುಡವನ ಸ್ವತಃ ಸೀರಿ ಉಟ್ಟು ತಿರುಗ್ಯಾನ ಸತ್ಯಭಾಮನ ಮನಿಯೊಳಗ ದ್ವಾಪಾರ ಯುಗದಾಗ.
ಅವೇನ್ ಕೊಡ್ತಾರ ಸೀರೆ?
ಸೀರಿ ಮಂದಿ ಕುಡ್ದ ಅನಕ ದಾಂಡಿಗಿರ್ಲಿ, ಮೊದಲು ನೀ ಸೀರಿ ಉಡ್ಲಾತಿದೀವೋ ಸೀರೆಯಾಗಿನ ಸೂರ.
ಹಾ ಹೌದು
ಸೀರೆ ಉಡ್ಬ್ಯಾಡ್ರಿ ಅಪ್ಪ ಅನ್ನವ್ರ.
ಹೌದು ಹೌದು.
ಅಪ್ಪ ದೊಡ್ಡ ಅಂದಿ ಅಂದ್ರ ಒಟ್ಟ ಸೀರೆ ಉಡಂಗಿಲ್ಲ ನೋಡ.
ಹ
ಹೌದು, ಸೀರೆ ಬಿಟ್ಟು ಅಂದಿ.
ಸೀರೆ ಉಟ್ಟನೆ ಅಂದಿ ಗೋಬ್ಯಾಡ ಊರಾಗಲ್ಲ ಅತ್ತಿ ಅಂದಿ ಸೀರೆ ಉಡಂಗಿಲ್ಲ ಒಟ್ಟ.
ಹೌದು ಹೌದು, ಬಿಟ್ಟು ಬಿಡ್ಬೇಕು ಎಲ್ಲಾರು.
ಅದಕ್ಕೆ ಈಗೇನ್ ಮಾಡ್ಬೇಕಾಗೈತಿ?
ಹೇಳಿ. ಹಾ
ಏ ಸೀರೆ ಕುಡವ ತಾನೆ ಸೀರೆ ಉಟ್ಟ ತಿರುಗ್ಯಾನ ದ್ವಾಪಾರ ನಿಮ್ಮ ಕೃಷ್ಣ ದ್ವಾಪಾರ ಯುಗದಾಗ.
ದ್ವಾಪರ ಬಿಗದಾಗ ದ್ವಾಪರ ಬಿಗದಾಗ ಗಿಯಗ ಗಿಯಾಗ
ಆಂದೇವಾಡಿ ಜಾಹೀರಾತು ನಾಡ ಮಾಸಪ್ತಿ ನೆನದಾಳು ಹಿಂಗ ಮಾಸಪ್ತಿ ನೆನದಾಳ ಊರಾಗ.
ಅಡಾಗ ನೆಲದಾಳು ಹೇಗ ಆ
ಏ ಕಂದ ರಾಜು ಕಾಸಿಮ ಸಖಿ ಮಾಡಿ ಕೇಳ್ತಾ ಕಣದಾಳ ಲಕ್ಷ್ಮಣಗ ನಿತ್ತ ಕೇಳಿ ಕಣದಾಳ ಲಕ್ಷ್ಮಣಗ.
ಹೇಳ್ತಾರ ನನಗ ಕನ್ನಡ ಲಕ್ಷ್ಮಣಗ ಗೆಯಾಗ ಗೆಯಾಗ
ಏ ಕಂದ ರಾಜು ಕಾಸಿಮ ಸಖಿ ಮಾಡಿ ಕೇಳ್ತಾರ ಕಣದಾಳ.
ಕನ್ನಡ ಬಾಡ್ಯಾಗ ಗೆಯಾಗ ಗೆಯಾಗ ಆ
ಪದ ಏನ್ ಹೇಳತ್ತೇನು?
ಏನಂತ ಹೇಳ್ತಾರ ನೋಡ್ರಿ.
ನಾವೇನ್ ಕೇಳಿದೀವಿ ನಿನಗ?
ಏನಂತ ಕೇಳಿದ್ದೆವು?
ಏನ್ ಕೇಳಿದ್ರಿ?
ಸಭಾ ಸಭಿಕರಿಗೆ ಶಿರಬಾಗಿ ಹೇಳುವೇನೋ ದೈವ ದೇವರ ತಾಯಿ ತಂದೆ ಹೌದು.
ಹೌದು
ಮನೆಯಲ್ಲಿ ದೇವರಿದ್ದ ಮರತ ಮರಿವಿಗೆ ಬಿದ್ದ ಹೊರಗ ಹುಡುಕಿದರೆ ಎಲ್ಲಿ ಸಿಗಬಹುದು?
ಹೌದು, ಭಾರಿ ಹೇಳ್ದಾರ ಜವಾಬ.
ದೇವರು ಎಲ್ಲಿದಾನೋ ಅಂತ ನಾವು ಕೇಳಿದಾಗ ಗುರು ಮಾರ್ಗದಲ್ಲಿ ಇಲ್ಲ, ಹಿರಿಯರ ಬಲ್ಲಿರಿ ಬ್ಯಾರೆ ಐತಿ ಅದು ಗುರುಕೀಲ.
ಅವ್ರ ಲೈನ್ ಬೇರೆ ಅದ್ರಿ. ಹಾ,
ಹೆಚ್ಚು ಕಮ್ಮಿ ಹಣ ಬಾರದಂದ್ರ ಶಕ್ತಿ ಸಂಭಾನ ಜೋಡಲ್ಲ.
ಆ ಕಡೆ ಹೋದನ್ರಿ ಅವ.
ಶಕ್ತಿ ಸಂಭಾನ ಜೋಡದ ಸುದ್ದಿ ಕೇಳಿಲ್ಲ ನಿನಗನ.
ಇನ್ನು ಬೇರೆ ಕೇಳಿರಿ,
ನೀ ಜೋಡಾಗೋದಿನ ಟೈಮ್ ದೂರ ಐತಿ ಅದ್ರದ.
ಇನ್ನ ಮುಂದದ.
ಇನ್ನ ಈಗ ನೋಡ್ಲಕ್ ಬಂದದಿ ಮನಿಗೆ.
ಹೌದು,
ಒಮ್ಮೆ ನೋಡ್ಲಕ್ ಬಂದವ್ರ ಡೈರೆಕ್ಟ್ ಮಕ್ಕಳನ್ನ ಮಾಡ್ಬೇಕತ್ತಿ ಕಾಣ್ತತಿ ನೀವು ಜರ.
ಒಮ್ಮೆ ಒಮ್ಮೆ ತೆಗ್ಗಿ ಬೆಳಕ್ ಕಾಣ್ತಾರ ಕುರ್ಸಾರೆ ಒಯ್ದ ಕಡೆ.
ಅಲ್ಲೇ
ಹಂಗಲ್ಲೋ ಲಸ್ಮು, ಪದ್ಧತಿ ಹೆಂಗ?
ಹಾ, ಯಾಕೋ?
ಮೊದಲ ನೋಡ್ಲಾಕ ಬರ್ಬೇಕ, ಆಮ್ಯಾಲ ಆಕಿಗೆ ನಿನಗ ಮಾತಾಕತಿ ಹಿರಿಯರಿಗೆ ಚಲೋ ಆತಂದ್ರ ಆಮ್ಯಾಲ ಸಾಕರ್ ಕೂಡ ಆಗ್ಬೇಕ, ಆಯ್ತ ಲಗ್ನ ಆಗ್ಬೇಕ.
ಹೌದು, ಆಗ್ಬೇಕು ಆಗ್ಬೇಕು. ಆಹಾ,
ಹಿಂದಾಗಡಿಪ ಸೋಬಾನ ಪದ ಎಲ್ಲ ನಾನು ನಿನ್ನ ಜೋಡಾಗುದ.
ಅವಾಗಪ್ಪ ಲಾಸ್ಟಿಗೆ ಏನ್ ಕೇಳಿದ್ರಿ?
ನಿನಗ ಏನ್ ಕೇಳಿನಿ? ಇನ್ನ ನನ್ನ ಮಾರಿ ನಿನಗಿಲ್ಲ, ನಿನ್ನ ಮಾರಿ ನನಗಿಲ್ಲ.
ಏ ಹರ್ಕತಿಲ್ಲ ಮಾರಿಗೆ.
ನಾ ಇನ್ನ ಒಳಗಿನ ಕೋಲೆದಾಗದ, ನೀನ ಬರೇ ಗಾಡಿ ತಂದು ಹೊರಗ ಅಂಗಳಾಗ ನಿಂತದಿ.
ಹಾ, ಏನ ಏನ ಏನ
ಇನ್ನ ಒಳಗ್ ಬಂದ ನನ್ನ ದರ್ಶನ ಇಲ್ಲ ನಿನಗ.
ಏ ಹೇ ಇಲ್ಲ.
ಒಮ್ಮೆ ಡೈರೆಕ್ಟ್ ಶಕ್ತಿ ಸಂಬಾನ ಜೋಡಲ್ಲ, ನನ್ನ ಮಾರಿ ನೋಡಲ್ದ ನನ್ನ ಜೋಡ್ ಹಾಕ್ತಿ ಹೆಂಗ ನೀ?
ಹಾ, ಒಮ್ಮೆ ಹೆಂಗೋ
ಹಂಗ ಮಾಡ್ಬೇಡ ತಮ್ಮ. ಓಡಾಡಿ ದನ ಕೈ ದಗದ ಮಾಡ್ಲಕ್ ಹೋಗ್ಬೇಡ.
ಅಲ್ಲ ತೆಗದದು
ಓಡಾಡಿ ದನಕ್ಕಾದ್ರ ಹೊತ್ತು ಮುಣಗಂಗಿಲ್ಲ, ಹೊತ್ತು ಹೊಣ್ಣಂಗಿಲ್ಲ. ಅದಕ್ಕ ಯಾವ ಟೈಮ್ ಏನೇನ್ ಆಗ್ಬೇಕ ಆಯಾ ಟೈಮ್ ಕದ ಆಗಬೇಕ.
ಅವಾಗೆ ಆಗ್ತದ.
ಒಂದು ಎರಡು ಮೂರು ನಾಲ್ಕು ಹಿಂಗ್ ಹೆಂಗ ಅದಾವಲ್ಲ ಪ್ಯಾಂಟುಣ್ಗಿ ಹಿಂಗ್ ಪ್ಯಾಂಟುಣ್ಗಿ ಹತ್ಕೋತ್ ಹೋಗ.
ಮೆಟ್ಲವ ಮೆಟ್ಲವ ಮೆಟ್ಲ ಮೆಟ್ಲಿಲ್ಲ ಇವ್ರಿಗೆ ಗಾಡಿ ತೊಟ್ಲ ಇವ್ರು ಕುರ್ಸಾಲಾಗ ಒಯ್ದ ಕಡೆ.
ಮೆಟ್ಲದಾವ ಅದಕ್ಕ. ಮೆಟ್ಲಿಲ್ಲ, ಬರೀ ಖಾಲಿ ತೋಟ್ಲ ಐತೈತಿ ಇವ್ರದು.
ಹಾ ಹಾ,
ಆ ತೋಟದೊಳಗ ಮಾತ್ ಹಾಕಬೇಕಾದ್ರ ನಾವ್ ಬೇಕಲ್ಲ.
ಹೌದು, ನೀವೇ ಹಾಕೋರ್ಲ.
ತೋಟ್ಲಾಗ ಬಿದ್ದಿದ ಆಡ್ಬೇಕಾದ್ರೆ ಇದಕ್ಕೆ ಹೆಸರಿಡವ್ರು ನಾವಲ್ಲ, ಏನ್ ಇವ್ರ ಅಪ್ಪ ಇಡ್ತಾನ?
ಹಾ ಹಾ, ತೊಟ್ಲ. ಹಾ ಹಾ, ತೊಟ್ಲಾಗ
ಇಲ್ಲ, ಇವನ ಮ್ಯಾಲಿನ ಅತ್ತಿ ಸ್ವಾದ್ರತ್ಯಾಗಿ ನಾನು ಹೋಗ್ಬೇಕು ಮತ್ತ.
ಏನ್ ಇವ್ನು ತೊಟ್ಲಾಗ ನೀವೇ ಹಾಕಿರೇನು?
ಹಾ ಮತ್ತ ಹಾ
ಇವ್ನು ತೊಟ್ಲಾಗ ಹಾಕ್ಬಾರ್ದಾಗಿತ್ತು. ನೀವು ಒಂದು ಬಟ್ಲಾಗ ಹಾಕದಿತ್ತು, ಬಟ್ಲಾಗ ಕುರ್ಸಾಲಾಗ ಒಯ್ದು.
ಬಾಟ್ಲಾಗ ಹಾಕಿ ತಪ್ಪಡಿಸೋದಿತ್ತ ನಿಂಗ.
ಹಾ,
ಅದಕ್ಕ ಈಗೇನ್ ಹೇಳತ್ಯಾರು? ಶಕ್ತಿ ಸಂಬನ ಜೋಡಲ್ಲ, ಒಟ್ಟ ಶಕ್ತಿನ ಇಲ್ಲ ಅಂತ ಹೇಳತ್ಯಾರ.
ನೋಡಲ್ಲ ಇವತ್ತು ಇಲ್ಲ ಅಂತಾರವ.
ಮ ಇದು ಅಲ್ಲದ ಪ್ರಶ್ನೆ ಏನು ಕೇಳಿದೀವಿ ನಾವು? ಪರಮಾತ್ಮ ದೊಡ್ಡವಂತಿ ತಮ್ಮ, ಪರಮಾತ್ಮನ ಕೊಳ್ಳಾಗ ಒಂದು ಹಾವು ಐತಿ, ಹಾವಿನ ಹೆಸರು ಏನ ಅಂತ ಕೇಳಿನ.
ಹೌದು, ಕೇಳಿದ್ರಲ್ಲ.
ಅಲ್ಲಿಂದ ಅಲ್ಲೇ ಇಟ್ಟು ಹೋಗ್ಯಾನ ಅವ.
ಅದನ್ನ ಅಲ್ಲೇ ಮುಕ್ಕಳಿ ಬಡ್ಡಿಯಾಗ ಇಟ್ಕೊಂಡು ಹೋಗಿ ಅದೇನತ್ತಾರಲ್ಲ ಗುದ್ನ್ಯಾಗ ಹಾವ ಹಾಕಿ ಮ್ಯಾಲ ಕೆಸರ ಬಡಿಬ್ಯಾಡ್ರಿ.
ಎಂತ ಕೆಲಸ ಮಾಡ್ತಾನ ಅವ?
ಏ ಕಾಕ, ತರಕ ಹಾರಿಲ್ಲ, ಒಳಗ ಹುರುನಿಲ್ಲ.
ಆ
ಇಲ್ಲ
ಜೋಗಪ್ಪನ ಬಾರ್ದಾನಿದ್ದಂಗ ನೀವು ಕಣದಲ್ಲ ಲಸ್ಮು. ಇಲ್ಲ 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 ಇಲ್ಲ, ಅದ ಶಿವನಾಗಲ್ಲಾಕ ಬರಂಗಿಲ್ಲ ಹೋ ಕಾಕ.
ಏ
ಆಹಾ,
ಏನ ಏನ ನೀ ಸುಮ್ ಕುಂಡ್ರ, ಅವನ ಪಾಟಿ ಕಟ್ಟಿ ನೀ ಬರ್ಬೇಡ.
ಅವ ಹೇಳಿಲ್ಲ, ಅವ ಹೇಳುತಕ್ಕ ನಾ ಅವನು ಬಿಡಂಗಿಲ್ಲ. ನಾಯಿಗೆ ಅಡಿಗೆ ಮನಿ ನಾ ತೋರ್ಸಕ್ಕೆ ಅಲ್ಲ, ನಾಯಿ ಬಾಕಲ್ ಹೊರಗೈತಿ ಅಲ್ಲೇ ಇರ್ಲಿ, ಅಡಿಗೆ ಮನಿ ತೋರಿಸ್ರೆ ರೊಟ್ಟಿಗೆ ಬುಟ್ಟಿ ಕೈ ಹಾಕ್ತದ ಅದು.
ಆ ಹಿಂಗ ನೀನ ಕಬಲಿ. ಹೌದ್ ಹೌದಲ್ಲ?
ಹಂಗ ನೀ ಅಲ್ಲೇ ಬಾಗಿಲ್ ಹೊರಗದಿ ಕಣದಳದ ಅಲ್ಲೇ ನಿಂದ್ರ ನೀ.
ಹಾ, ಅಲ್ಲೇ ನಿಂದ್ರಿ.
ಅದಕ್ಕ ಬರೇ ಕೇವಲ ಪರಮಾತ್ಮನ ಕೊಳ್ಳಾಗಿನ ಹಾವಿನ ಸುದ್ದಿ ಹೇಳಕ್ ಬರುವಾತ್ ನಿನಗ.
ಹಾ, ಬರೋದಿಲ್ಲ.
ನಿಮ್ಮ ಅಪ್ಪನ ಸುದ್ದಿ ನಿನಗ ಗೊತ್ತಿಲ್ಲ, ಮತ್ತೊಬ್ರ ನೀನು ಉದ್ಧಾರ ಮಾಡ್ತೀಯೋ ನನ್ನ ತಂಗಳು ತುಕಡಿಯ.
ಎಲ್ಲಿಂದ ಉದ್ದುದ ಆಗ್ತಾನ ನಮ್ ಕೈಯಾಗಿವ.
ಆ ಈಗೇನ್ ಕೇಳತ್ತೇನೋ ಶಕ್ತಿ ಸಂಬಾನ ಜೋಡಲ್ಲ.
ಹೌದವ?
ಅದಕ್ಕೆ ಕವಿಗಳೇನ್ ಹೇಳ್ತಾರ್ರಿ?
ಏನಂತ ಹೇಳ್ತಾರು?
ಆಗೋ ಇಲ್ಲ ಅಂತ ಈಗೂ ಇಲ್ಲ,
ಈಗೂ ಇಲ್ಲ ಹೌದವ್ವ.
ಏ ಸುಳ್ಳ ಯಾಕ ಹೇಳ್ತಿ?
ಆ ನಿರಗುಣದ ಅಚ್ಚಿ ಕಡೆ ಎದ್ದ
ಏ ನಿರಾಕಾರ ನಿರ್ಗುಣದ ಆದಿಶಕ್ತಿಯಾಗಿ.
ಆಗ
ಏ ನಿರಾಕಾರ ನಿರ್ಗುಣದ
ಗುಣದ ಅಚ್ಚಿ ಕಡೆ ಎದ್ದ
ಆದಿಶಕ್ತಿಯಾಗಿ.
ಆಗ ಆಗ
ಮಾವೀರ ಬಿಟ್ಟ ತಾನೋ ಮರ್ತೇಕ ಬಂದಾಳು.
ಬೆಟ್ಟ ತಾನು
ಮಾವೀರ ಬಿಟ್ಟ ತಾನೋ ಮರ್ತೇಕ ಬಂದಾಳು, ಮರತೇಕ ಬಂದ
ಬೆಟ್ಟ ತಾನು ಮರತೆ ಬಂದಾಳು.
ಸಾವಿರ ಹೌದು. ಆ ಆ ಆ
ಮಾವೀರ ಬಿಟ್ಟು ಮರ್ತೇಕ ಬಂದ.
ಮರತೆಕ ಬಂದಾಳ. ಹೌದವ್ವ.
ಏ ಅಡ್ಡ ಬಾರ್ಗಿ ಕಟ್ಟಿ.
ಆ
ಏ ದೇವಲೋಕದ ಕೊರವಂಜಿಯ ಶಕುನ ಹೇಳಳು, ಮೂರು ಮಂದಿ ಶಕುನ ಹೇಳಳು, ಕಂಡ ಹಾಡೋ ಶಕುನ ಹೇಳಳು.
ಪರವಂಜಾಗಿ ಗಟ್ಟಿ ಕಣದವರಿ ಗಟ್ಟಿ ಕಂಡ ಗಟ್ಟಿ ಆಗಿ ಆಗ ಆಗಿ ಆಗ
ಏ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳಳು, ಕಣದಾಳ ಹುಡುಗನ ಶಕುನ ಹೇಳಳು.
ಪರವಂಜಾಗಿ ಗಟ್ಟಿ ಗಟ್ಟಿ ಆಗಿ ಆಗ ಆಗಿ ಆಗ
ಬ್ರಹ್ಮ ವಿಷ್ಣುನ ತರಿಬಿಯ ಕೇಳ್ತಾಳ,
ಏನಂತ?
ಏ ಹಿಡದ ಅವರ ರೊಟ್ಟಿ. ಏ ನಿಮ್ಮ ತವ್ರನ ನಾ ಮಸ್ತ ಹದಿನೆಂಟು ಯುಗ ದಾಟಿ, ಇನಿಮಿ ಕೇಳ ಹದಿನೆಂಟು ಯುಗ ದಾಟಿ.
ಮಸ್ತ ನೋಡಿನಿ ದಾಟಿ ಆಗಿ ಆಗ ಆಗಿ ಆಗ
ಏ ನಿನ್ನಂತವ್ರನ ನಾ ಮಸ್ತ ಹದಿನೆಂಟು ಯುಗ ದಾಟಿಯಾಗಿ.
ಮಸ್ತ ನೋಡಿನಿ ಹದಿನೆಂಟು ಆಗಿ ಆಗ
ಇವನ ಹತ್ತ ಅವತಾರ ಕೇಳ, ತಾಯಿ ಅಂಗೈದೊಳಗಿನ ಗ್ಯಾರಿಯ,
ಆಗಿ ಆಗ ಆಗಿ ಆಗ
ಆಕಿ ಅಂಗೈದೊಳಗಿನ ಗ್ಯಾರಿಯಾಗಿಯ,
ಆಗಿ ಆಗ
ಆಕಿಗಿಲ್ಲೋ ಯಾರು ಸರಿ, ಇನ್ನು ಇದು ಸಣ್ಣ ಪೋರಿಯ
ಸಣ್ಣ ಆಗಿ ಆಗ ಆಗಿ ಆಗ
ತಗಶಾಳ ಅಡ್ಡ ಗೋರಿ, ಗಂಡ ಹಾಡವನ ಹೋಗದ ಬಾರಿ.
ಬಾರಿಯಾಗಿಯಾಗ ಆಗಿಯಾಗ
ಏ ಎಂತ ಮಾತನ ಏನೋ ಹೇಳತೇನೋ ಎಂತ ಮಾತ.
ಇನ್ನು ಹೇಳತೀನಿ ಅಂತ ಮಾತು ನಾನು ಇನ್ನು ಹೇಳತೀನಿ.
ಹೌದಾ?
ಮಣ್ಣು ಕೊಡ್ರ ಹೋಗ್ಲಿ, ನೆತ್ತಿ ಮ್ಯಾಗ ಕಾಲ ಕೊಟ್ಟ ಪಾತಾಳ ಗಾಣಂಗ ಹೋಗ್ಲಿ ಆ ಕಡೆ.
ಇಳಿಸಿ ಮಗನ ತಳಗಿಳಿಸ.
ಅಲ್ಲ, ಎಂತಿಂತವ್ರಿಗೆ ಇದು ಮಾಯಾ ಬೆನ್ನ ಬಿಟ್ಟಿಲ್ಲ.
ಬೆಟ್ಟೆಲಿ ಅವ.
ಒಂದ್ ಮಾತು ಹೇಳಿದ್ ನೋಡು ಒಳಗ, ಗಂಡ ಇದ್ರ ನಮ್ಮ ಗಂಡ ಗುರು ಗಂಡನೇ ದೇವರ ಗಂಡನೇ ಸರ್ವಸ್ವ.
ಏನಂತ ಹೇಳ್ತಾನ್ರಿ? ಹೌದಾ?
ಗಂಡ ಇದ್ರ ಮೇಟಿಗೆ ಹತ್ತಾರ, ಗಂಡನಿಂದ ಉದ್ಧಾರ ಆಗ್ತಾರ ಅಂತ ಹೇಳ್ತಿ.
ಹೌದ ಹೌದ. ಆ ಹೇಳ್ತಾನು.
ಅಲ್ಲೋ ಮನ್ಮುಖ ಹಾವಿನಗತ್ಲೆ ಚಟ ಬಿದ್ದತೇನ ಆರ್ ತಿಂಗಳ ಆ ಕಡೆ ಆರ್ ತಿಂಗಳು ಈ ಕಡೆ.
ಎರಡು ಕಡೆ ನಾಲಿಗೆ ಐತಿ ಒಂದೆ.
ಏನ್ ಹೇಳಿದಿ?
ಏನಂತ್ರಿ?
ಗಂಡನಿಂದ ಮುಕ್ತಿ ಕಂಡವ್ರ ಬಹಳ ಮಂದಿ ಅದಾರ ಅಂತ ಹೇಳಿದಿ.
ಹೌದು.
ದಯವಿಟ್ಟು ಮಾತಾಡಬೇಡ್ರಿ ದೈವದವರ.
ನಮ್ಮ ಅಣ್ಣನ ಇವು.
ಯಾವ ಗಂಡನಿಂದ ಮುಕ್ತಿ ಆಗ್ತತಿ ಅಂತ ಹೇಳ್ತಿ.
ಹಾ ಹೇಳ್ತಾನು.
ಗಂಡನೇ ಬ್ಯಾರೆ, ದೇವ್ರ ಬ್ಯಾರೆ, ಗುರುನ ಬ್ಯಾರೆ, ಲಿಂಗ ಬ್ಯಾರೆ, ಪಾದ ಬ್ಯಾರೆ, ಪಾದದಕ ಬ್ಯಾರೆ, ಪ್ರಸಾದ ಬ್ಯಾರೆ.
ಹೌದು ಹೌದು ಹೌದಲ್ಲ.
ಒಂದ ಬಾಳಿ ಹಣ್ಣ ಗುಡಿ ಹೊರಗಿದ್ದಾಗ ಅದ ಬಾಳಿ ಹಣ್ಣ, ಗುಡ್ಯಾಗ ಹೋಗಿ ಬತ್ತಂದ್ರ ಅದ ಪ್ರಸಾದ.
ಹಾ ಖರೆ ಐತ್ಲ. ಪ್ರಸಾದ ಐತಲ್ಲ.
ಇಲ್ಲಿ ಹಣ್ಣ ಆತ, ಅಲ್ಲಿ ಹೋಗಿ ಪ್ರಸಾದ ಆತ.
ಹೌದು. ಯಾಕ?
ಯಾಕಪ್ಪ ಅಂದ್ರ ಹಂಗ ಗುರುನ ಬ್ಯಾರೆ, ಲಿಂಗ ಬ್ಯಾರೆ, ಜಂಗಮನ ಬ್ಯಾರೆ.
ಹಾ, ಹೇಳ್ರಿ. ಹೌದು, ಹಿಂಗ ಬೇರೆ. ಹೌದು
ಹಂಗ ಹೆಂಗ ಬ್ಯಾರೆ ಬ್ಯಾರೆ ಅದಾವಲ್ಲ, ಹಂಗ ಗಂಡನ ಬೇರೆ, ರಾಮ ದೇವ್ರನ ಬೇರೆ.
ಹೌದ್. ಹೌದು
ಗಂಡನಿಂದ ಮುಕ್ತಿ ಗಂಡಾರ ಅಂತ ಹೇಳಿದೆ.
ಹೌದು.
ಅದಕ್ಕೊಂದು ಉದಾಹರಣೆ ಕೊಟ್ರಿ ಅವ್ರ ದೈವದವ್ರ, ಲಕ್ಷ ಕೊಟ್ಟು ಕೇಳ್ರಿ ಮಾತಿದನ.
ಹೇಳಿ.
ಗಂಡನಿಂದ ಮುಕ್ತಿ ಗಂಡ ಅಳತ್ ಶಬರಿ.
ಹೌದು.
ಶಬರಿಗೇನ ರಾಮದೇವ್ರ ಗಂಡನ?
ಹಾ,
ಅಲ್ಲ.
ಯಾರ ಕಡೆಯಲ್ಲೇರ ಬಡಸ್ಕೊಂಡು ಹಾದಿ ಮೂ ಮೋತಿ ಮ್ಯಾಗಿನ ಮೂಗ್ ಹೋಗಂಗ, ಹೆಂಗ ಮಾರಿ ಮ್ಯಾಗಿನ ಮೂಗ್ ಹೋಗಂಗ ಬಡಸ್ಕೊಂಡಿ.
ಅಲ್ಲದು ಅಲ್ಲದು.
ಮತ್ತ ರಾಮದೇವ್ರ ಶಬರಿಗೆ ಗಂಡ ಅಲ್ಲ, ಆಗ್ಲಕ್ಕ ಬರಂಗಿಲ್ಲ.
ಬಡಿ ಹೋಗ್ಲಿ ಆ ಕಡೆ. ಅಲ್ಲ ಬರುದಿಲ್ಲ.
ಆ ಮತ್ತ ಶಬರಿ ರಾಮನಿಂದ ಮುಕ್ತಿ ಗಂಡಾಳ ಅಂತ ಹೇಳ್ದಿ.
ಹೌದಾ ಅಂತ ಹೇಳನ್ರಲ್ಲ.
ಮಾತೇನಿಟ್ಟದಿ?
ಏನಂತ?
ಗಂಡನಿಂದ ಮುಕ್ತಿ ಕಂಡಾರ ತೋಮಿ ಹೇಳ್ತಿ.
ಹೌದಾ
ಮತ್ತ ಗಂಡ ಇದ್ದ ಶಬರಿಗೆ ರಾಮನಿಂದ ಮುಕ್ತಿ ಗಂಡಾಳ ಅಂತ ಹೇಳ್ತಿ.
ಹೌದು.
ಹೇಳ್ತಾರ.
ಒಂದ ಗಂಡನಿಂದ ಮುಕ್ತಿ ಗಂಡಾಳ ಅಂತ ಹೇಳ ಒಂದ, ಇಲ್ಲ ಅಂದ್ರ ರಾಮ ದೇವದಿಂದ ಮುಕ್ತಿ ಗಂಡಾಳ ಒಂದ ಅಂತ ಹೇಳ.
ಒಂದ್ ಹೇಳ.
ಯಾವಾಗ ಹೇಳ್ತಿದಿ?
ಮತ್ತ ಅವ ಗಂಡನ ಓದ ಜೋಡಿಸ್ಲಕ್ ನಿತ್ಯ ಅಂದ್ರ ಮಾತ ಅಲ್ಲಿ ಹೋಗ ಏನ ಮಲು ಹೋಗ ತಪ್ಪತತಿಯಪ್ಪ.
ಹೌದವ.
ಅದಕ್ಕೆ ಈಗೇನ್ ಹೇಳತ್ತಾರು?
ಏನಂತ ಹೇಳ್ತಾನು?
ಶಬರಿದ ರಾಮಂದ ಹೇಳ್ಕೊತ ಬಂದಿ.
ಬಂದನ್ರಲ್ಲ.
ಸುಮ್ ಒಂದ ಮಾತು ಕೇಳ್ತಾನ.
ಏನಂತ?
ಮೊದಲ ಹತ್ತಕ್ಕೆ ಹೆಂಗಾಗಿತ್ತು?
ಹೆಂಗೆ ಆಗಿತ್ತವ?
ಕೈಕೆ ವಚನ ತಕೊಂಡ ಬಿಟ್ಟಿದಳ ದಶರಥ ರಾಜಾಗ ಪ್ರಸಂಗ ಬಂದ ಕೇಳ್ತ ನಿನಗ ಹೇಳಿದಾಗ ಏನಾಗಿತ್ತಪ್ಪ?
ಹ ಹೌದು. ಏನಾಗಿತ್ತವ?
ಸಾಕ್ಷಾತ್ ಏನೋ ರಾಮಗ ಸೀತಾಗ ವನವಾಸ ಬತ್ತು, ಅವಟ ಗಂಡ ಹೆಂಡತಿ ಹೋದು.
ಹ ಹೌದು.
ಅವ್ರ ಪಾಪ ಅವ್ರಿಗೆ ತ್ರಾಸಿತ್ತು, ವನವಾಸಕ್ಕೆ ಹೋಗ್ಯಾರ.
ಹೋಗ್ಯಾರಲ್ಲ.
ಅವ್ರಿಗೆ ವನವಾಸಕ್ಕೆ ಹೋದಾಗ ಒಂದು ಹಾವು ಬೆನ್ ಹತ್ತಿ ತಿರುಗುತ್ತಿತ್ತ.
ಹೌದು.
ಹಾವು ಬೆನ್ ಹಾವ ಬೆನ್ ಹತ್ತಿತ್ತ.
ಹಾ ಹತ್ತಿತ್ತಲ್ಲ.
ಅದ ಯಾವ ಅರಣ್ಯದೊಳಗ ಬೆನ್ ಹತ್ತಿತ್ತ?
ಖರೆ ಐತ್ಲ. ವಿಷಯ ಕೇಳುದು ಹೌದು. ಹೆಂಗ್ ಕೇಳ?
ಆ ರಾಮನು ಸೀತಾನು ವನವಾಸಕ್ಕೆ ಹೋಗಿದ್ರ.
ಹೌದು ಹೌದು ಹೌದು
ಅವ್ರಿಗೊಂದು ಹಾವು ಬೆನ್ನ ಹತ್ತಿತ್ತು, ಯಾವ ಅರಣ್ಯದೊಳಗ ಹತ್ತಿತ್ತು. ಯಾಕಂದ್ರ ನಾಯನ್ ರಾಮಾಯಣ ಕೇಳಕ್ಕಿದ್ದಿಲ್ಲ, ನೀನ ರಾಮದೇವನ ಸುದ್ದಿ ಹೇಳಿದಿ, ಕೇಳತ್ತಿದ್ ನಿನಗ.
ಹೌದು ಹೌದಲ್ಲ.
ಹೌದು.
ಹಾ
ಮ ರಾಮ ದೊಡ್ಡವ ರಾಮ ದೊಡ್ಡವ ಅಂತ ಹೇಳ್ತಿಯಲ್ಲೋ ಕಣದಾಳ ರಾಮ ಮಾಡ್ಕೊಂಡ ಹೆಣ್ತಿನ ಬರೇ ಒಂದ್ ಅರಿಬಿ ತೊಳಿ ಅಗಸ್ನ ಮಾತು ಕೇಳಿ ಬಿಟ್ಟು ಬಿಟ್ಟದಿ.
ಹಾ ಚಲೋ ಬನ. ಹಾ
ಹೌದು.
ಯಾರ್ ತಿನ್ ಬಿಟ್ಟಲ್ಲ.
ಓದಕಿಶಂದ ಅಡಿವಿ ಹರ್ಯಾಣದೊಳಗ
ಹೌದು,
ಬಿಟ್ಟಾನಲ್ರಿ.
ಹೆಣ್ತಿನ ಮೇಟಿಗೆ ಹಸ್ತನ ಹೆಣ್ತಿನ ಮೇಟಿಗೆ ಹಸ್ತನ ಅವರು ಮತ್ತವ್ರ ಮಾತು ಕೇಳಿ ಮತ್ತ ಹೆಣ್ತಿನ ಮತ್ತವ್ರ ಸಂಗಟ ಆ ಕಡೆ ಕೊಟ್ಟ ಕಳಿಸುದ.
ಹೌದು. ಇವ್ರ ತಗದಿದೆ.
ಮೊದಲ ಯಪ್ಪ ನೀ ತಮ್ಮ ತಗೊಂಡು ಹೋದಕಿನ ಅಡಿವ್ಯಾಗ ಬಿಡೋಗ.
ಹೌದು.
ಯಾಕ ತ್ರಿಕಾಲ ಜ್ಞಾನಿ ಇದ್ದಿಲ್ಲ ರಾಮನಿ, ಆಕಿನ ಯಾಕೆ ಬಿಡ್ತಿದ್ದಿ?
ಇದು ಚಟ ಅದ. ಹೌದು, ಎಲ್ಲಾ ತಿಳಿತೈತಲ್ಲ. ಯಾಕೆ ಬಿಟ್ಟಿ?
ಕೈ ಹಿಡ್ದಾಳ ನೀನು ನಂಬಿ ಆಕಿನ ಯಾಕೆ ಬಿಟ್ಟಿ?
ಹೌದಲ್ಲ, ಯಾಕೆ ಬಿಟ್ಟು?
ಏನ ಕಾರಣಕ್ಕ ಬಿಟ್ಟಿ?
ಖರೆ ಐತಲ್ಲ.
ಮತ್ತ ಇದು ಅಲ್ಲದಯ್ಯಪ್ಪ, ಮಾಡ್ಕೊಂಡು ಹೆಣ್ತಿ ಮ್ಯಾ ಮೆಟ್ಟಿಗಸ್ನ ಹೇಳ್ತಿ, ಮಾಡ್ಕೊಂಡು ಹೆಣ್ತಿ ಮ್ಯಾಲ ಭರೋಸಾ ಇಲ್ಲದಕ್ಕಾಗಿ ಸಂಶಯ ಪಟ್ಟ ನಿನ್ನ ರಾಮದೇವ ಅಗ್ನಿ ಪರೀಕ್ಷೆ ಮಾಡಿಸ್ಯಾನ ಸಾಕ್ಷಾತ್ ಸೀತಾದೇವಿನ.
ಮತ್ತೇನಾಯ್ತ್ರಿ? ಹಾ, ಏನ್ ಮಾಡ್ತಾನು? ಹೌದು ಹೌದು ಯವ್ವ.
ಹೆಣ್ತಿ ಮ್ಯಾಲ ಭರೋಸಾ ಇತ್ತೋ ಏನ ಇಲ್ಲೋ?
ಏನಿಲ್ಲೋ ಲಕ್ಷ್ಮಣ,
ಭರೋಸಾ ಇದ್ದು ಮಾಡಿಸಿದ್ಯೋ ಏನ್ ಇಲ್ಲದಕ್ಕ ಮಾಡಿಸಿದ್ಯೋ?
ಖರೆ ಐತಿ.
ನಿನ್ನ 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 ತಟಕ ತಟಕ ಬಿದ್ದಿತ್ತು.
ಹೇಳುವ ವಿಷಯ ಹೌದ?
ಕೇಳಬಾರ್ದ ಕೇಳಿ ಅಂದ್ರ ರಾಮಾಯಣಿ ಮಹಾಭಾರತ ವಿಷಯಕ್ಕೆ ಬಂದಿ ಅಂದ್ರ ಇಲ್ಲಿ.
ಹೌದಲ್ಲ?
ಅದಕ್ಕ ಈಗೇನ್ ಕೇಳತ್ತೇನಿಪ್ಪ, ಒಟ್ಟ ಶಕ್ತಿ ಸಂಬಾನ ಜೋಡಲ್ಲ ಅಂತ ಹೇಳ್ತಿ.
ಏನಾಯ್ತವ? ಏನಂತ ಕೇಳ್ತಾನು? ಹಾ, ಇಲ್ಲಿ ಹೇಳ್ತಾನ.
ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರನ ರೊಟ್ಟಿ ಹಿಡಿದು ಕೇಳ್ಯಾಳ ಆದಿಶಕ್ತಿ.
ಹೌದಲ್ಲ?
ನಿಮ್ಮಂತವ್ರನ್ನ ರಗಡು ನೋಡಿ ಅನ್ರಿ ಹದಿನೆಂಟು ಯುಗ ದಾಟಿ ಹಚ್ಚಿಕ್ಕ ಮಕ್ಕಳ್ರೆ ಈಗ ಬಂದರಿ ಇವ್ರ ಇವ್ರ ಹಾ ತಿಪ್ಪಿಯಾಗಿನ ಹುಳ ಇದ್ದಂಗ ಬುಚ್ಚು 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 ಎದಾರ ಡಪ್ಪು ತಗೊಂಡು ನಾವು ಗಂಡ ಆಡವ್ರ ಅಂತ ಹೇಳಿ ಹತ್ತು ತಲಿ ಅದು ಮೂರು ತಲಿ ಅದು ಹಿಂಗಾದು ನಾವು ಪದಕ್ಕ ಪದ ಜವಾಬ ಮಾಡ ಕಡಿಯಾಕಾಗ ಸಭಾ ಸಭಿಕರಿಗೆ ಅಂದೇವಾಡಿ ಅವ್ರು ಹೊಳ್ಳಿ ಜವಾಬ್ ಮಾಡಿ ಇಟ್ಟಾರ ಇದ್ರದು ಅಂತಲ್ಲಿ ಹೋಗಿ ತಂದು ಕಲಿದಪ್ಪ.
ಹೌದಲ್ಲ? ಯಾ ತಿಪ್ಪ್ಯಾನ ತಿಪ್ಪ್ಯಾನ ಹುಳ ಎದ್ದಂಗ. ಹಾ, ಹಿಂಗರ್ಲೆ ಮತ್ತ ಜವಾಬ್ ಮಾಡ್ದವ್ ಗಂಡ ಹಾಳ ಗುರುಗಳು ಮಾಡಿ ಇಟ್ಟಾರಲ್ಲ. ಆ ಅಂದ್ರ ಹೆಂಗ್ರಿ?
ಇವ್ರು ಹಂಗಿಲ್ರಿ, ಇವ್ರ ಮುಕ್ಕಳಿ ಬಡ್ಯಾ ಕತ್ಲಿ ಇಟ್ಕೊಂಡು ಊರೆಲ್ಲ ದೀಪ ಹಚ್ಕೊಂಡು ತಿರುಗ್ತಿದ್ದತಿ ಇವ.
ಹಂಗ ಕೆಲಸ ಕೊಡುದಿಲ್ಲ ತಂಗಿ.
ಹಂಗ ಮಾಡ್ಲಕ್ ಹೋಗ್ಬೇಡಿಪ್ಪ, ಶಾನೆ ಬಾಳ ಅದಿ ಅಂತ ಹೇಳಿ ಇಲ್ಲಿ ಕರೆಸ್ಯಾರ.
ಹಾ, ಖರೆ ಐತಲ್ಲ?
ಅದಕ್ಕ ನೀನು ಏನು ಹತ್ತು ಅವತಾರದವಲ್ಲ, ವರ ಅವತಾರ, ಕೂರ್ಮ ಅವತಾರ, ನರಸಿಂಹ ಅವತಾರ, ಬೌದ್ಧ ಅವತಾರ, ಕಲಂಕಿ ಅವತಾರ, ಮತ್ತ ಮೇಲಾಗಿ ಮತ್ಸ್ಯ ಅವತಾರ, ಕೂರ್ಮ ಅವತಾರ, ಇವೇನು ಹತ್ತು ಅವತಾರದವಲ್ಲ ನೀನು.
ಅದಾವಲ್ಲ. ಹಾ, ಮತ್ತೇನ್ರಿ? ಹೌದಲ್ಲ? ಪರಮಾತ್ಮನ ಅದಾವಲ್ಲ.
ಅದಕ್ಕ ನಮ್ಮ ಕವಿಗಳು ಏನ್ ಹೇಳ್ತಾರ, ನಿನ್ನ ಹತ್ತು ಅವತಾರ ನನ್ನ ಆದಿಶಕ್ತಿ ಅಂಗೈದಾಗಿನ ಗೆರಿ ಸಮ ಅದಾವ ಅಂತ ಹೇಳ್ತಾರ.
ಏನಂತ ಹೇಳ್ತಾರಿ? ಹಾ, ಖರೆ ಐತಿವ.
ನಮ್ಮ ಆದಿಶಕ್ತಿ ಅಂಗೈದಾಗ ಗೆರಿ ಅದಾವಲ್ಲ, ನಿನ್ನ ಹತ್ತು ಅವತಾರ ಎಲ್ಲ ನಮ್ಮ ಅಂಗೈದಾಗಿನ ಗೆರಿ ಸಮ ಅದಾವ.
ಅದಾವಲ್ಲ. ಹಾ, ಹೌದ್.
ತಿರುಗಿ ಮುರುಗಿ ಕೈಯಾಗಿನ ಗೆರಿ ಲ್ಯಾಕಲೇ ಅದೀನಿ, ನೀ ಹೆಂಗ ನನಗ ದೊಡ್ಡದಾಗ್ತೀವಲ್ಲ ಸುಮ್ಮ
ಏ ನಮ್ಗೆ ಸಣ್ಣದ ಇದು ಬಾಳ.
ಸುಮ್ಮ ಬಗಲ್ ಬಚ್ಚೆ.
ಹಾ, ಅದಕ್ಕೆ ಹೇಳ್ತಾರಲ್ಲ ನಡೀಲಿ.